ಸೊ ಒಂದ್ ಕಡೆ ಬಿಜೆಪಿ ಮೂರನೇ ಪಟ್ಟಿಯನ್ನ ಬಿಡುಗಡೆ ಮಾಡಲಿಕ್ಕೆ ಭಾರಿ ಸರ್ಕಸ್ ಅನ್ನ ಮಾಡ್ತಾ ಇದೆ. ಆಲ್ರೆಡಿ ಇಪ್ಪತ್ತು ಕ್ಷೇತ್ರಗಳ ಬಿಜೆಪಿಯ ಹುರಿಯಾಳುಗಳು ಕರ್ನಾಟಕದಲ್ಲಿ ಅನೌನ್ಸ್ ಆಗಿರುವಂಥದ್ದು. ಇದರ ನಡುವೆ ಇನ್ನುಳಿದಂತ ಎಂಟು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡೋದಕ್ಕೆ ಬಿಜೆಪಿ ಹರಸಾಹಸವನ್ನ ಪಡ್ತಾ ಇದೆ. ಮೂರು ಕ್ಷೇತ್ರಗಳಲ್ಲಿ ಭಾರಿ ಬಂಡಾಯದ ಭೀತಿ ಎದುರಿಸ್ತಾ ಇದೆ. ಒಂದ್ ಕಡೆ ಬೆಳಗಾವಿ, ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಆಲ್ಮೋಸ್ಟ್ ಕನ್ಫರ್ಮ್. ಆದ್ರೆ ಸಮಸ್ಯೆ ಏನು ಅಂದ್ರೆ ಬೆಳಗಾವಿಯಲ್ಲಿರ್ತಕ್ಕಂಥ ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರು ಇದನ್ನು ಒಪ್ಕೊಳ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಗೋ ಬ್ಯಾಕ್ ಜಗದೀಶ್ ಶೆಟ್ಟರ್ ಅನ್ನುವ ಅಭಿಯಾನವನ್ನ ಶುರು ಮಾಡಿಬಿಟ್ಟಿದ್ದಾರೆ. ಬನ್ರಿ ಶೆಟ್ಟರ್ ಶೆಟ್ಟರ್ ಅವರೇ, ಊಟ ಮಾಡ್ಕೊಂಡು ಹೋಗಿ, ಉಂಡ್ಕೊಂಡು ಹೋಗಿ ಅನ್ನುವ ರೀತಿಯಲ್ಲಿ ಬ್ಯಾನರ್ಗಳನ್ನ ಅಲ್ಲಲ್ಲಿ ಕಟ್ಟಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ವಿಚಾರಕ್ಕೆ ಬರೋದಾದ್ರೆ, ಚಿಕ್ಕಬಳ್ಳಾಪುರದಲ್ಲಿ ಎಸ್ ಆರ್ ವಿಶ್ವನಾಥ್ ಅವರು, ಯಲಹಂಕ ಶಾಸಕರು, ತಮ್ಮ ಮಗನಿಗೆ ಅಲೋಕ್ ವಿಶ್ವನಾಥ್ ಅವರಿಗೆ ಟಿಕೆಟ್ ಅನ್ನ ಕೊಡಿಸ್ಲಿಕ್ಕೆ ಸಿಕ್ಕಾಪಟ್ಟೆ ಪ್ರಯಾಸ ಪಡ್ತಾ ಇದ್ದಾರೆ. ಡೆಲ್ಲಿಗೂ ಹೋಗಿ ಬಂದ್ರು ನಿನ್ನೆ. ಒಂದ್ ಕಡೆ ತನಗೆ ಟಿಕೆಟ್ ಬೇಕು, ಇಲ್ಲ ಮಗನಿಗೆ ಕೊಡ್ಬೇಕು, ಮಗನಿಗೆ ಕೊಟ್ಟಿಲ್ಲ ಅಂದ್ರೆ ನಾನೇ ನಿಂತ್ಕೊಬಿಡ್ತೀನಿ, ಇದರಿಂದ ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಸಹ ರೇಸ್ನಲ್ಲಿದ್ದಾರೆ. ನನಗೂ ಬೇಕು ಟಿಕೆಟ್ ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ. ಮಗನಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ನನಗೆ ಕೊಟ್ಬಿಡಿ ಅಂತ ಒಂದ್ ಕಡೆ ಎಸ್ ಆರ್ ವಿಶ್ವನಾಥ್ ಅವರು, ಮತ್ತೊಂದು ಕಡೆ ನನಗೆ ನೀವು ಟಿಕೆಟ್ ಅನ್ನ ಕೊಡಬೇಕು ಅಂತ ಸುಧಾಕರ್ ಅವರು. ಇದೆಲ್ಲದರ ನಡುವೆ ಚಿತ್ರದುರ್ಗದಲ್ಲಿ ಯಾರ ಅಭ್ಯರ್ಥಿ ಅನ್ನೋದೇ ಭಾರಿ ಗೊಂದಲವನ್ನು ಮೂಡಿಸಿರುವಂಥದ್ದು. ಗೋವಿಂದ ಕಾರಜೋಳ ಅವರನ್ನು ಹಾಕಬೇಕು ಅಂತ ಬಿಜೆಪಿ ಡಿಸೈಡ್ ಮಾಡ್ಕೊಳ್ತಾ ಇದೆ. ಆದ್ರೆ ಗೋವಿಂದ ಕಾರಜೋಳ ಅವರು ನಾನಂತೂ ಅಲ್ಲಿ ಹೋಗಲ್ಲ ಅಂತ ಇದ್ದಾರೆ, ನನಗೆ ಚಿತ್ರದುರ್ಗ ಟಿಕೆಟ್ ಬೇಡ ಅಂತ ಇದ್ದಾರೆ. ಹೀಗಾಗಿ ನಾಳೆ ದೆಹಲಿಯಲ್ಲಿ ಬಿಜೆಪಿಯ ಸಿಇಸಿ ಮೀಟಿಂಗ್ ಇದೆ. ಈ ಒಂದು ಸಿಇಸಿ ಮೀಟಿಂಗ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರೇ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಡಬಹುದು. ದೆಹಲಿಯಲ್ಲೇ ಬಿ ಎಸ್ ಯಡಿಯೂರಪ್ಪನವರಿದ್ದಾರೆ, ವಿಜಯೇಂದ್ರ ಅವರಿದ್ದಾರೆ, ಆರ್ ಅಶೋಕ್ ಅವರು ಸಹ ಇದ್ದಾರೆ. ಸೊ ಏನ್ ಮಾಡಬೇಕು ಅನ್ನುವಂಥದ್ದು ಒಂದು ಕಡೆ. ಈಗ ಎಂಟು ಕ್ಷೇತ್ರಗಳ ಪೈಕಿ ಜೆ ಡಿ ಎಸ್ಗೊಂದಷ್ಟು ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕಾ, ಜೆ ಡಿ ಎಸ್ಗೆ ಯಾವ ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕು ಅನ್ನುವಂಥದ್ದು. ಜೆ ಡಿ ಎಸ್ ಈಗ ಮೂರು ಕ್ಷೇತ್ರಕ್ಕೆ ಬಂದು ನಿಂತಿದೆ, ಮೂರು ಕ್ಷೇತ್ರ ಬಿಟ್ಕೊಡಿ ನಮಗೆ ಅಂತ. ಸೊ ಆ ಮೂರು ಕ್ಷೇತ್ರಗಳು ಯಾವುದು ಅನ್ನೋದು ಒಂದು ಕಡೆ, ಆ ಮೂರು ಕ್ಷೇತ್ರಗಳನ್ನ ಪಕ್ಕಕ್ಕಿಟ್ಟರೆ ಇನ್ನು ಐದು ಕ್ಷೇತ್ರಗಳಿಗೆ ಫೈನಲ್ ಮಾಡಬೇಕಾಗಿದೆ. ಇದರ ನಡುವೆ ಈ ಇಪ್ಪತ್ತು ಕ್ಷೇತ್ರಗಳಿಗೆ ಅನೌನ್ಸ್ ಆಗಿರುವಂತಹ ಅಭ್ಯರ್ಥಿಗಳ ಬಂಡಾಯವನ್ನ ಮತ್ತೊಂದು ಕಡೆ ಸರಿಪಡಿಸಬೇಕಾಗಿದೆ.